ಕೊನೆ ಕ್ಷಣದ SLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. SLC-ಗಣಿತ ಒಂದು ಅಂಕದ 65 ಸಮಸ್ಯೆಗಳನ್ನ ಬಿಡಿಸ್ತಾ ಇದ್ವಿ. ಕೊನೆಯ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈಗಾಗಲೇ 34 ಪ್ರಶ್ನೆ ಬಿಡಿಸಿದ್ವಿ. 35ನೇ ಪ್ರಶ್ನೆ ಇದು ಭಾಳಷ್ಟು ಸಾರಿ ರಿಪೀಟ್ ಆಗಿದೆ ನೋಡಿ. 7 ಮತ್ತು 11ರ ಮಸಾವನ್ನು ಕಂಡುಹಿಡಿಯಿರಿ. 7 ಮತ್ತು 11 ಒಂದೇ ಮಗ್ಗಿಯಿಂದ ಭಾಗ ಹೋಗೋದಿಲ್ಲ. ಹಾಗಾಗಿ ಈ ಎರಡೂ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆದ್ರೆ ಇದನ್ನು ನಾವು 7 ಇಂಟು 1 ಅಂತ ಬರಿಬೋದು, ಇದನ್ನು 11 ಇಂಟು 1 ಅಂತ ಬರಿಬೋದು. ಹಾಗಾಗಿ ಇಲ್ಲಿ ಏನೂ ಕಾಮನ್ ಇಲ್ಲ ಅಂದ್ರೆ ಮಸ ಎಷ್ಟಾಗುತ್ತಂದ್ರೆ 1 ಆಗ್ತೈತಿ. ಯಾವುದೇ ಎರಡು ಸಂಖ್ಯೆಗಳು ಒಂದೇ ಮಗ್ಗಿಯಿಂದ ಭಾಗ ಹೋಗಲಿಲ್ಲ ಅಂದ್ರೆ ಅವುಗಳ ಮಸ ಒಂದಾಗಿರ್ತೈತಿ. 36ನೇ ಪ್ರಶ್ನೆ, ಒಂದು ವೃತ್ತದ ಸ್ಪರ್ಶಕದ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಮತ್ತು ಸ್ಪರ್ಶಕದ ನಡುವಿನ ಕೋನ ಎಷ್ಟು ಡಿಗ್ರಿಯಾಗಿರುತ್ತದೆ? ನೋಡಿ, ಇದು ಒಂದು ವೃತ್ತ, ಆ ವೃತ್ತದ ಸ್ಪರ್ಶ ಬಿಂದು ಎ ಇದು. ಸ್ಪರ್ಶ ಬಿಂದುವಿನಿಂದ ಒಂದು ತ್ರಿಜ್ಯ ಎಳೆದ್ರೆ ಈ ಸ್ಪರ್ಶಕಕ್ಕೆ ಸ್ಪರ್ಶಕ ಮತ್ತು ಈ ತ್ರಿಜ್ಯ ಇವುಗಳ ನಡುವಿನ ಕೋನ ಎಷ್ಟಂತ ಕೇಳಿದಾರೆ. ಇದು ಎಷ್ಟಂದ್ರೆ ಪ್ರಮೇಯ 4.1 ಪ್ರಕಾರ ಇದೇನಿರ್ತೈತಿ, ಲಂಬ ಕೋನ ಆಗಿರ್ತೈತಿ. ಸ್ಪರ್ಶ ಬಿಂದುವಿನಿಂದ ಎಳೆದಂಥ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬ ಆಗಿರ್ತೈತಿ. ಹಾಗಾಗಿ 90 ಡಿಗ್ರಿ ಆಗಿರ್ತೈತಿ. ಈ ಥರ ಪ್ರಶ್ನೆನೂ ಕೂಡ ಭಾಳ ಸಾರಿ ಕೇಳಿದ್ದಾರೆ. 7ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು a n is equal to 24 minus 3 n ಆದಾಗ ಶ್ರೇಣಿಯ ಎರಡನೇ ಪದವು. ಎರಡನೇ ಪದ ಅಂದ್ರೆ ಎನ್ ಇದ್ದಲ್ಲಿ ಎರಡು ತುಂಬಬೇಕು. 24 minus 3 into n ಅಂದ್ರೆ 2. This implies 24 minus ಮೂರಳೆ ಆರು, 24ರಾಗ 6 ಕಳೆದ್ರೆ 18. ಎರಡನೇ ಪದವು 18 ಆಗಿದೆ. 38ನೇ ಪ್ರಶ್ನೆ, P of x is equal to x square plus 4x minus 5 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ. ಇಲ್ಲಿ ನಾವು ಸಗುಣಕ ಎಷ್ಟೆಷ್ಟು ಆಗ್ತೈತಿ? ಎ 1 ಆಗ್ತೈತಿ, ಬಿ ಎಕ್ಸ್ ಸಗುಣಕ 4, ಸಿ ಮೈನಸ್ 5. ಶೂನ್ಯತೆಗಳ ಮೊತ್ತ ಅಂದ್ರೆ alpha plus beta minus b by a ಆಗಿರ್ತೈತಿ. ಹಾಗಾಗಿ ಮೈನಸ್ ಬಿ ಅಂದ್ರೆ ಎಷ್ಟು? 4, ಎ ಅಂದ್ರೆ 1, ಅಂದ್ರೆ ಮೈನಸ್ 4 ಆಯ್ತು. ಶೂನ್ಯತೆಗಳ ಗುಣಲಬ್ಧ alpha into beta is equal to c by a ಆಗ್ತೈತಿ. ಸಿ ಅಂದ್ರೆ ಎಷ್ಟು? ಮೈನಸ್ 5, ಎ ಅಂದ್ರೆ 1, ಇದು ಮೈನಸ್ 5. ಶೂನ್ಯತೆಗಳ ಮೊತ್ತ ಮೈನಸ್ 4, ಶೂನ್ಯತೆಗಳ ಗುಣಲಬ್ಧ ಮೈನಸ್ 5. 9ನೇ ಪ್ರಶ್ನೆ, 3 7 11 15 ಡ್ಯಾಶ್ ಡ್ಯಾಶರ ಎನ್ನನೇ ಪದವು. ಈ ಥರನೂ ಕೊಟ್ಟಿದ್ದಾರೆ ಹಳೆ ಕ್ವಶನ್ ಪೇಪರ್ ಒಳಗೆ. ಇಲ್ಲಿ ಮೊದಲ ಪದ 7 ಐತಿ. ಸಾಮಾನ್ಯ ವ್ಯತ್ಯಾಸ ಎಷ್ಟಾಕತಿ? A two minus A one ಅಂದ್ರೆ 11ರಾಗ 7 ಕಳೆದ್ರೆ 4. ಎನ್ನನೇ ಪದ ಕಂಡುಹಿಡಿಬೇಕಂದ್ರೆ n is equal to a plus n minus 1 into d. ಇಲ್ಲಿ ಎನ್ ಇದ್ದಲ್ಲಿ ಎನ್ನ ತುಂಬೋಣ, ಯಾಕಂದ್ರೆ ಎನ್ನೇ ಪದ ಕಂಡುಹಿಡಿತಾ ಇದ್ದೀವಿ. ಎ ಅಂದ್ರೆ ಮೊದಲ ಪದ 7, ಎನ್ ಅಂದ್ರೆ ಎನ್, ಡಿ ಅಂದ್ರೆ 4. ಅಂದರೆ ಏನಾಯ್ತು? This implies 7 plus 4 into n 4n plus into minus minus ನಾಲ್ಕು ಒಂದಲೇ ನಾಲ್ಕು. ಅಂದ್ರೆ ಎ ಎನ್ ಎಷ್ಟಾಯ್ತಂದ್ರೆ 4n, 7 minus 4 ಅಂದರೆ ಏಳರ ನಾಲ್ಕು ಕಳೆದ್ರೆ ಮೂರು, ಪ್ಲಸ್ ಮೂರು. A n is equal to 4n plus 3 ಆಗಿದೆ. ಪ್ರಶ್ನೆ, x minus 7, x minus 2, x plus 3 ಈ ಸಮಾಂತರ ಶ್ರೇಣಿಯ 15ನೇ ಪದ ಎಷ್ಟಂತ ಕೇಳಿದ್ದಾರೆ. ಯಾವುದೇ ಒಂದು ಪದ ಕಂಡುಹಿಡಿಬೇಕಾದ್ರೆ ನಮಗೆ ಮೊದಲ ಪದ ಗೊತ್ತಿರಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸ ಗೊತ್ತಿರಬೇಕು. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋಣ ನಾವು. A two minus a one ಅಂದರೆ ಎಕ್ಸ್ ಮೈನಸ್ ಟೂ ಒಳಗೆ ಮೈನಸ್ ಎಕ್ಸ್ ಮೈನಸ್ ಸೆವೆನ್ ಕಳಿಬೇಕು. ಎ ಟು ಅಂದ್ರೆ x minus two minus, minus ಆದಮೇಲೆ ದ್ವಿಪದ ಇರೋ ಪದ ಬರಿಬೇಕಾದ್ರೆ ಬ್ರಾಕೆಟ್ನೇ ಬರಿಬೇಕು. X minus two minus into plus minus, minus into minus plus seven, x x cancel, ಏಳರಾಗ ಎರಡು ಕಳೆದ್ರೆ ಐದು, ಅಂದರೆ ಎಷ್ಟಾಯ್ತು? ಡಿ ಬೆಲೆ ಐದಾಯ್ತು. ಈಗ ನಾವು 15ನೇ ಪದ ಕಂಡುಹಿಡಿಯೋಣ. A 15 is equal to a plus 14 d ಡೈರೆಕ್ಟಾಗಿ ಬರಿಬೋದು ನಾವು, ಅಥವಾ ಸೂತ್ರ ಹಚ್ಚಿ ಕಂಡುಹಿಡಿಬೋದು. ಎ ಅಂದ್ರೆ x minus 7 plus 14, d ಅಂದ್ರೆ ಐದು, ಸಾಮಾನ್ಯ ವ್ಯತ್ಯಾಸ ಐದು. ಎಕ್ಸ್ ಮೈನಸ್ ಸೆವೆನ್ ಹದಿನಾಲ್ಕೈದಲೇ 70, ಹಾಗಾಗಿ ಎಷ್ಟಾಯ್ತದೆ? ಎಪ್ಪತ್ತರ ಏಳು ಕಳೆದ್ರೆ 63, ಎಕ್ಸ್ ಪ್ಲಸ್ 63. 15ನೇ ಪದ ಎಷ್ಟಾಯ್ತು? ಎಕ್ಸ್ ಪ್ಲಸ್ 63 ಆಗಿದೆ. 41ನೇ ಪ್ರಶ್ನೆ, S five is equal to 35 ಮತ್ತು S four is equal to 22 ಆದರೆ ಸಮಾಂತರ ಶ್ರೇಣಿ ಐದನೇ ಪದವು. ಒಂದು ಸೂತ್ರ ಇದೆ, ಏನಂದ್ರೆ S n minus S n minus one is equal to a n ಅಂತೇಳಿ. ಹಾಗಾಗಿ ಇಲ್ಲಿ ಎನ್ ಅಂದ್ರೆ ನಾವು ಐದು ಅಂತ ತಗೊಳ್ಳೋಣ. ಅದನ್ನು ಅಪ್ಲೈ ಮಾಡಿದ್ರೆ ಏನಾಕತಿ? S five minus S five minus one ಅಂದರೆ S four is equal to a five. S five ಅಂದ್ರೆ 35 ಮೈನಸ್ ಎಸ್ ಫೋರ್ ಅಂದ್ರೆ 22. 35ರಾಗ 22 ಕಳೆದ್ರೆ ಫೈವ್ is equal to 13, 13. ಈ ಸೂತ್ರ ಭಾಳ ಇಂಪಾರ್ಟೆಂಟ್. 42ನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ 3/4 ಆದರೆ ಅದೇ ಆಟದಲ್ಲಿ ಸೋಲೋ ಸಂಭವನೀಯತೆ ಎಷ್ಟು? ಅಂದ್ರೆ P of P plus P of P bar ಎರಡು ಕೂಡಿಸಿ ಒಂದಾಗಿರ್ಬೇಕು ಸೂತ್ರ ಪ್ರಕಾರ. ಈಗ ನಾವು ಪಿ ಆಫ್ ಪಿ ಅಂದ್ರೆ ಗೆಲ್ಲೋ ಸಂಭವನೀಯತೆ ಅಂತ ತಗೊಳ್ಳೋಣ. ಸೋಲೋ ಸಂಭವನೀಯತೆ P of P bar. P of P ಅಂದ್ರೆ 3/4 plus P of P bar. ಸುಲಭೀಕರಿಸ್ತಾ ಹೋಗೋಣ. ಪಿ ಆಫ್ ಪಿ ಬಾರ್ ಇಲ್ಲೇ ಇರಲಿ, ಇದು ಬಲಗಡೆ ಒಂದು ಐತಿ. ಈ ಪ್ಲಸ್ 3/4 ಈ ಕಡೆ ಕಳ್ಸೋಣ, ಮೈನಸ್ 3/4 ಆಗ್ತೈತಿ. ಸುಲಭೀಕರಿಸಿದ್ರೆ ಲಸ ನಾಲ್ಕು, ಒಂದು ನಾಲ್ಕಲೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು, ಮೂರೊಂದಲೇ ಮೂರು. ಅಂದರೆ ಏನಾಯ್ತು ಅಂದ್ರೆ ಪಿ ಆಫ್ ಪಿ ಬಾರ್ ಬೆಲೆ ನಾಲ್ಕರ ಮೂರು ಕಳೆದ್ರೆ ಒಂದು, 1/4. ಅಂದ್ರೆ ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ 3/4 ಆದ್ರೆ ಅದೇ ಆಟದಲ್ಲಿ ಸೋಲೋ ಸಂಭವನೀಯತೆ 1/4. ಎರಡು ಸೇರಿ ಎಷ್ಟು ಆಗ್ತೈತೆ ಅಂದ್ರೆ ಅದು ಒಂದು ಆಗ್ಬೇಕು ಅದು. ಎಸ್, ಈ ಪ್ರಶ್ನೆ ಕೂಡ ಭಾಳ ಸರಿ ರಿಪೀಟ್ ಆಗೈತಿ. 43ನೇದು, ಒಂದು ನಿರ್ದಿಷ್ಟ ದಿನದಂದು ಮಳೆ ಬರುವ ಸಂಭವನೀಯತೆ 0.75 ಆದರೆ ಅದೇ ದಿನದಂದು ಮಳೆ ಬರದಿರುವ ಸಂಭವನೀಯತೆ ಎಷ್ಟು? Same P of E plus P of E bar. ಇದು ಮಳೆ ಬರುವ ಸಂಭವನೀಯತೆ 0.75, ಬರದಿರೋ ಸಂಭವನೀಯತೆ P of E bar as it is ಬರ್ಕೊಳ್ಳೋಣ. ಇದು P of E bar 1 minus plus 0.75 ಈ ಕಡೆ ಕಳಿಸಿದ್ರೆ ಮೈನಸ್ 0.75. ಒಂದರೊಳಗೆ ಅಂದ್ರೆ 1.00ದೊಳಗೆ ನಾವೇನು ಕಳಿಬೇಕಂದ್ರೆ 0.75 ಕಳಿಬೇಕು. ಹತ್ತರಾಗ ಐದು ಕಳೆದ್ರೆ ಐದು, ಹತ್ತರ ಮೂರು, ಹತ್ತರ ಎಂಟು ಕಳೆದ್ರೆ ಎರಡು, ಸೊನ್ನೆ. ಅಂದ್ರೆ ಪಿ ಆಫ್ ಇ ಬಾರ್ ಬೆಲೆ ಎಷ್ಟು ಬಂತಂದ್ರೆ 0.25. ಮಳೆ ಬರುವ ಸಂಭವನೀಯತೆ 0.75 ಆದ್ರೆ ಮಳೆ ಬರದಿರೋ ಸಂಭವನೀಯತೆ ಎಷ್ಟು? 0.25. ಎರಡು ಸೇರಿ ಒಂದಾಗಬೇಕು. 44ನೇ ಪ್ರಶ್ನೆ, ಒಂದು ಘಟನೆ ಈ ಸಂಭವನೀಯತೆಯು 0.05 ಆದಾಗ ಈ ಅಲ್ಲದ ಘಟನೆ ಸಂಭವನೀಯತೆಯು ಅಂದ್ರೆ ಇದನ್ನು ಸುಲಭೀಕರಿಸಿ ಬರೆದ್ರೆ 0.05 plus P of E bar is equal to 1, P of E bar 1 minus 0.05. ಅಂದರೆ 1.00 ಬರ್ಕೊಂಡು ಅದರೊಳಗೆ 0.05ನ್ನು ಮೈನಸ್ ಮಾಡ್ಬೇಕು. ಹತ್ತರಾಗ ಐದು ಕಳೆದ್ರೆ ಐದು, ಕೈಲ ಒಂದು ಒಂದು, ಹತ್ತರಾಗ ಒಂದು ಕಳೆದ್ರೆ ಒಂಬತ್ತು, 0.95, 0.95. ಅಂದ್ರೆ ಈ ಘಟನೆ ಸಂಭವನೀಯತೆ 0.05 ಆದಾಗ ಈ ಅಲ್ಲದ ಘಟನೆ ಸಂಭವನೀಯತೆ ಎಷ್ಟಾಗುತ್ತೆ? 0.95. ಈ ಥರ ಕಂಡುಹಿಡಿಯಬೇಕು. 45ನೇ ಪ್ರಶ್ನೆ, ಒಂದು ದಾಳವನ್ನು ಒಂದು ಸಲ ಎಸೆಯಲಾಗಿದೆ, ಅದರಲ್ಲಿ ಅವಿಭಾಜ್ಯ ಸಂಖ್ಯೆ ಬರುವ ಸಂಭವನೀಯತೆ ಎಷ್ಟು? ಒಂದು ದಾಳವನ್ನು ಒಂದು ಸಾರಿ ಎಸೆದ್ರೆ ಫಲಿತಾಂಶ ಕಣ ಏನು ಬರ್ತೈತಿ? 1, 2, 3, 4, 5, 6 ಬರ್ತೈತಿ. ಎನ್ ಆಫ್ ಎಸ್ ಎಷ್ಟಾಗತ್ತೆ ಅವಾಗ? 6 ಆಗ್ತೈತಿ. ಅವಿಭಾಜ್ಯ ಸಂಖ್ಯೆ ಎಷ್ಟು ಇದ್ರಾಗ? ಅವಿಭಾಜ್ಯ ಸಂಖ್ಯೆ ಮೇಲೆ ಬರೋ ಘಟನೆ ಎ ಆಗಿರಲಿ. ಅವಿಭಾಜ್ಯ ಸಂಖ್ಯೆ 2, 3, 5 ಅಂದರೆ ಎನ್ ಆಫ್ ಎ ಎಷ್ಟಾಯ್ತು? 3. Probability of A is equal to n of A upon n of S. N of A ಅಂದ್ರೆ 3, ಎನ್ ಆಫ್ ಎಸ್ ಅಂದ್ರೆ 6. ಅಥವಾ ಇದನ್ನು 1/2 ಅಂತ ಇಡ್ಬೋದು, ಮೂರಲ್ಲೇ ಮೂರಲ್ಲೇ. ಒಂದು ದಾಳವನ್ನು ಒಂದು ಸಲ ಎಸೆದಾಗ ಅವಿಭಾಜ್ಯ ಸಂಖ್ಯೆ ಮೇಲೆ ಬರೋ ಸಂಭವನೀಯತೆ 1/2 ಆಗಿದೆ. 46ನೇ ಪ್ರಶ್ನೆ, ಶಂಕುವಿನ ಪೂರ್ಣ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಶಂಕುವಿನ ಪೂರ್ಣ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi L into R1 plus R2 Plus pi into R one square plus R two square. ಇದು ಶಂಕುವಿನ ಭಿನ್ನಕದ ಪೂರ್ಣ ಮೇಲ್ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ಪೂರ್ಣ ಮೇಲ್ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ pi L into R one plus R two plus pi into R one square plus R two square. 47ನೇ ಪ್ರಶ್ನೆ, ಮೂಲ ಬಿಂದು ಮತ್ತು 3 4 ನಿರ್ದೇಶಾಂಕ ಹೊಂದಿರೋ ಬಿಂದು ಇವುಗಳ ನಡುವಿನ ದೂರ ಕಂಡುಹಿಡಿಯಿರಿ. ಅಂದ್ರೆ ಈ ಥರ ಗ್ರಾಫ್ ಒಳಗೆ ಇಲ್ಲಿ ಒಂದು ಬಿಂದು ಐತಿ, ಇದರ ನಿರ್ದೇಶಾಂಕ 3 4, ಇದು ಮೂಲ ಬಿಂದು. ಈ ಎರಡನ್ನು ಕೂಡಿಸಿದ್ರೆ ಏನೈತಲ್ಲ ಇದ್ರ ದೂರ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಇದನ್ನು ಕಂಡುಹಿಡಿಯೋ ಸೂತ್ರ ಐತಿ D is equal to square root of x square plus y square ಅಂತೇಳಿ. ಕೊಟ್ಟಿರೋ ಒಂದು ಬಿಂದುವನ್ನು ಎಕ್ಸ್ ವೈ ಅಂತ ತಗೊಳ್ಳೋಣ ನಿರ್ದೇಶಾಂಕ. ಎಕ್ಸ್ ಅಂದ್ರೆ 3, 3 ಸ್ಕ್ವೇರ್, ವೈ ಅಂದ್ರೆ 4, 4 square. D is equal to 3 square ಅಂದ್ರೆ 9, 4 ಸ್ಕ್ವೇರ್ ಅಂದ್ರೆ 16, 16 9 25, ಸ್ಕ್ವೇರ್ ರೂಟ್ ಆಫ್ 25 ಅಂದ್ರೆ 5, 5 ಮಾನಗಳು. 48ನೇ ಪ್ರಶ್ನೆ, ವೃತ್ತ ಛೇದಕ ಎಂದರೇನು? ಒಂದು ವೃತ್ತವನ್ನು ಎರಡು ಸ್ಪಷ್ಟ ಬಿಂದುಗಳಲ್ಲಿ ಛೇದಿಸುವ ರೇಖೆಯನ್ನು ವೃತ್ತ ಛೇದಕ ಅಂತ ಕರಿತೇನೆ. ಒಂದು ವೃತ್ತ ಇದ್ರೆ ಅದನ್ನು ನಾವು ಈ ಥರ ಎರಡು ಬಿಂದುಗಳಲ್ಲಿ ಹಿಂಗೆ ಛೇದಿಸ್ಕೊಂಡು ಹೋದ್ರೆ ಅದಕ್ಕೆ ನಾವು ವೃತ್ತ ಛೇದಕ ಅಂತ ಕರಿತೀವಿ. ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸಿದ್ರೆ ಅದಕ್ಕೆ ಸ್ಪರ್ಶಕ ಅಂತ ಕರಿತೀವಿ. ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸುವ ರೇಖೆಯನ್ನು ಸ್ಪರ್ಶಕ, ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯನ್ನು ಛೇದಕ ಅಂತ ಕರಿತೀವಿ. 49ನೇ ಪ್ರಶ್ನೆ, 64 ಘನ ಸೆಂಟಿಮೀಟರ್ ಘನಫಲವನ್ನು ಹೊಂದಿರುವ ವರ್ಗ ಘನದ ಬಾಹುವಿನ ಅಳತೆ ಕಂಡುಹಿಡಿಯಿರಿ. ನೋಡಿ, ಇದು ಘನದ ಘನಫಲ ಕೊಟ್ಟಿದ್ದಾರೆ. ಘನ ಅಂದ್ರೆ ಉದ್ದ, ಅಗಲ, ಎತ್ತರ ಮೂರು ಸಮ ಇರ್ತವು. ಹಾಗಾಗಿ ಒಂದು ಘನದ ಘನಫಲ ಅಂದ್ರೆ ಉದ್ದ ಇಂಟು ಅಗಲ ಇಂಟು ಎತ್ತರ ಅಂದ್ರೆ ಮೂರು ಬಾಹು ಏನಾದ್ರೆ ಎ ಕ್ಯೂಬ್ ಆಗುತ್ತೆ ಘನಫಲ. ಎ ಕ್ಯೂಬ್ ಕೊಟ್ಟಿದ್ದಾರೆ ಎಷ್ಟಂದ್ರೆ 64. ಒಂದು ಬಾಹು ಅಂದ್ರೆ ಎ ಅಂತ ತೊಗೊಂಡ್ರೆ ನಾವು ಕ್ಯೂಬ್ ತೆಗೆದ್ರೆ ಕ್ಯೂಬ್ ರೂಟ್ ಆಫ್ 64 ಅಂದ್ರೆ ಎಷ್ಟಾಯ್ತು? ಒಂದು ಘನದ ಅಂಚು 64ರ ಘನಮೂಲ 4 ಆಗ್ತದೆ, 4 ಸೆಂಟಿಮೀಟರ್. ಎಸ್, ಕೊನೆಯ ಪ್ರಶ್ನೆ 50ನೇ ಪ್ರಶ್ನೆ, A is equal to 30 degree ಆದಾಗ ಸೈನ್ ಟು ಎದ ಬೆಲೆ ಎಷ್ಟು? Sine 2A is equal to sine 2 into A ಅಂದ್ರೆ 30 ಡಿಗ್ರಿ ಅಂತ ಹೇಳಿದಾರೆ. ಅಂದ್ರೆ ಏನಾಯ್ತದ? ಸೈನ್ 2 ಇಂಟು 30 ಅಂದ್ರೆ 60 ಡಿಗ್ರಿ. ಸೈನ್ 60 ಡಿಗ್ರಿ ಬೆಲೆ, ಸೈನ್ 60 ಡಿಗ್ರಿ ಬೆಲೆ root three upon two, root three upon two ಆಗ್ತೈತಿ ಸೈನ್ 2A ಬೆಲೆ. ಇಲ್ಲಿಗೆ ಒಟ್ಟಾರೆ 50 ವಸ್ತುನಿಷ್ಠ ಪ್ರಶ್ನೆಗಳು, 15 ಬಹು ಆಯ್ಕೆ ಪ್ರಶ್ನೆ, ಒಟ್ಟು 65 ಪ್ರಶ್ನೆಗಳು ಬಿಡಿಸಿದ್ವಿ. ಮತ್ತು ಇನ್ನೂ ಏನಾದರೂ ಒಂದಂಕ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಡೌಟನ್ನು ಕ್ಲಿಯರ್ ಮಾಡೋ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.